ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮತಗಳ್ಳತನ ಆಗಿದ್ದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಅಲ್ಲ, ಅದು ಆಗಿರೋದು ಮಹದೇವಪುರ ಕ್ಷೇತ್ರದಲ್ಲಿ ಅಂತ ನಿನ್ನೆ ಸಿದ್ದರಾಮಯ್ಯನವರು ಖಚಿತಪಡಿಸಿದ್ದಾರೆ, ಸ್ಪಷ್ಟಪಡಿಸಿದ್ದಾರೆ. ರಾಹುಲ್ ಗಾಂಧಿಯವರು ನನ್ನ ಹತ್ರ ದಾಖಲಾತಿಗಳಿದ್ದಾವೆ, ಈ ಬಾರಿ ಯಾರು ತಪ್ಪಿಸ್ಕೊಳ್ಳಿಕ್ಕಾಗೋದಿಲ್ಲ. ಕರ್ನಾಟಕದಲ್ಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಭಾಳ, ಕರ್ನಾಟಕ ಅಂತ ಹೆಸರು ಹೇಳಿದರು ಅವರು, ಬೆಂಗಳೂರು ಗ್ರಾಮಾಂತರ ಅಂತ ಡಿ ಕೆ ಶಿವಕುಮಾರ್ ಹೇಳಿದರು. ಕ್ಷೇತ್ರದಲ್ಲಿ ಈ ರೀತಿಯಾದಂಥ ಹೇರಾಫೇರಿಯಾಗಿದೆ, ಮತಗಳ್ಳತನ ಆಗಿದೆ ಅನ್ನುವಂಥ ಆರೋಪವನ್ನು ಸಂಸತ್ ಭವನದ ಮಕರ ದ್ವಾರದ ಬಳಿ ನಿಂತು ಮಾಧ್ಯಮದವರೆದುರಿಗೆ ರಾಹುಲ್ ಗಾಂಧಿ ಹೇಳಿದರು. ಇದೇನು ದೊಡ್ಡ ವಿಷಯ ಅಲ್ಲ ಅಂತ ನೀವು ಪರಿಭಾವಿಸಬಹುದು. ರಾಹುಲ್ ಗಾಂಧಿ ಬೆಳಗ್ಗೆ ಎದುರು ಒಂದು ಆರೋಪ ಮಾಡ್ತಾರೆ, ಒಂದು ದಿವಸ ಹೇಳ್ತಾರೆ ಪೆಗಸಿಸ್ ಬಗ್ಗೆ ಮಾತಾಡ್ತಾರೆ, ಮತ್ತೊಂದು ಸಲ ಮಾತಾಡ್ತಾರೆ ಹಿಂಡನ್ಬರ್ಗ್ ರಿಸರ್ಚ್ ಬಗ್ಗೆ ಮಾತಾಡ್ತಾರೆ, ಮತ್ತೊಂದು ಸಲ ರಫೈಲ್ ಬಗ್ಗೆ ಮಾತಾಡ್ತಾರೆ. ಇಲ್ಲಿವರೆಗೂ ಯಾವುದನ್ನು ಅವರು ರುಜುವಾತು ಪಡಿಸ್ಲಿಕ್ಕಾಗಿಲ್ಲ. ಎಷ್ಟೋ ಬಾರಿ ಅವರು ಕ್ಷಮೆ ಕೇಳಬೇಕಾದಂಥ ಸಂದರ್ಭ ಒದಗಿ ಬಂದಿದೆ. ಹಲವು ಪ್ರಕರಣಗಳಲ್ಲಿ ಜಾಮೀನು ಪಡೆದಿದ್ದಾರೆ. ಹೀಗಿರುವಾಗ ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗಿಲ್ಲ ಅಂತ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಕೆಳಗಡೆ ಕಮೆಂಟ್ ಹಾಕ್ತಾ ಇರ್ತಾರೆ. ಆದರೆ ನೆನ್ಪಿಟ್ಕೊಳ್ಳಿ, ಚುನಾವಣಾ ಆಯೋಗದ ಮೇಲೆ ಈ ರೀತಿಯದಾದಂಥ ದಾಳಿ ಮಾಡುವ ಮೂಲಕ ರಾಹುಲ್ ಗಾಂಧಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಸಂಪೂರ್ಣ ಶಿಥಿಲಗೊಳಿಸುವಂಥ ಭಾಳ ದೊಡ್ಡದಾದಂಥ ಸಂಚನ್ನು ಮಾಡ್ತಾ ಇದ್ದಾರೆ. ಇದರಿಂದ ಭಾಳ ದೊಡ್ಡದಾದಂಥ ಷಡ್ಯಂತ್ರ ಇದೆ. ಇದು ಸುಮ್ಮನೆ ಯಾರ್ದೋ ಮೇಲೆ ಆರೋಪ ಮಾಡಿ ಹಿಟ್ ಆ್ಯಂಡ್ ರನ್ ಕೇಸ್ ಅಲ್ಲ ಇದು. ನೋಡಿ, ಈಗ ಬಿಹಾರದಲ್ಲಿ ಎಸ್ ಐ ಆರ್ ನಡೀತಾ ಇದೆ, ನಿಮಗೆ ಗೊತ್ತಿರುವಂಥ special intensive revision of voters list ಅಂಥೇಳಿ. ಅಂದರೆ ಕುಲಂಕುಷವಾಗಿ ಪ್ರತಿ ಮತದಾರರನ್ನು ಹುಡುಕಿ ಆತನ ದಾಖಲಾತಿಯನ್ನು ಪಡೆಯುವ ಮೂಲಕ ಮತದಾರರ ಪಟ್ಟಿಯನ್ನು ತಯಾರು ಮಾಡೋದು. ಇದು ದೇಶಾದ್ಯಂತ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಮೂರರ ನಂತರ ಹಾಗೇ ಇಲ್ಲ. ಆದ್ದರಿಂದ ದೇಶಾದ್ಯಂತ ಇದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನುವಂಥ ಚುನಾವಣಾ ಆಯೋಗ ಈ ಬಾರಿ ತೀರ್ಮಾನ ಮಾಡಿದೆ. ಇವರು ಈ ರೀತಿ ಹೇಳುವ ಮೂಲಕ ರಾಹುಲ್ ಗಾಂಧಿ ಜನರಲ್ಲಿ ಗೊಂದಲವನ್ನು ಮೂಡಿಸುವುದು ಮತ್ತು ಚುನಾವಣಾ ಆಯೋಗ ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿ ಮತ್ತು ಕೇಂದ್ರ ಸರ್ಕಾರದ ಏಜೆಂಟರಂತೆ ವರ್ತಿಸ್ತಾ ಇದೆ ಅನ್ನುವಂಥ ಒಂದು ನರೇಟಿವ್ ಅನ್ನು ಸೃಷ್ಟಿ ಮಾಡ್ತಾರೆ. ಹೀಗೆ ಮಾಡುವುದರಿಂದ ಏನಾಗತ್ತೆ, ಈ ದೇಶದ ವ್ಯವಸ್ಥೆಯ ಬಗ್ಗೆ ಜನರಲ್ಲಿ ಅಪನಂಬಿಕೆ ಮೂಡುತ್ತೆ, ಗೊಂದಲ ಉಂಟಾಗತ್ತೆ. ತನ್ಮೂಲಕ ಸರ್ಕಾರ ಇಕ್ಕಟ್ಟಿಗೆ ಸಿಲುಕಿ ಹಾಕಿಕೊಳ್ಳುತ್ತೆ. ಇದನ್ನು ಈಗ ಏನು ಭಾರತ ದೇಶದಲ್ಲಿ ಹೇಳ್ತಾರೋ ಇದನ್ನು ನಾಳೆ ಯುನ ಯುನೈಟೆಡ್ ನೇಷನ್ಸಲ್ಲಿ ಹೇಳ್ತಾರೆ, ವಿಶ್ವಸಂಸ್ಥೆಯಲ್ಲಿ. ಏನಂತ ನಿರಂಕುಶ ಪ್ರಭುತ್ವವನ್ನು ಮೆರಿತಾ ಇದ್ದಾರೆ NarendraModi ಅವರು. ಈ ರೀತಿಯಾದಂಥ ಸ್ವಾಯತ್ತ ಸಂಸ್ಥೆಯನ್ನು ಕಬಳಿಸಿ ತಾವೇ ತಮಗೆ ಹೇಗೆ ಬೇಕೋ ಹಾಗೆ ಮಾಡಿಸ್ತಾ ಇದ್ದಾರೆ ಅಂತ ಆರೋಪ ಮಾಡುವ ಸಾಧ್ಯತೆಗಳಿರ್ತವೆ. ಹಾಗಾದರೆ ಕಾಯ್ದೆ ಏನು ಹೇಳುತ್ತೆ ಅಂತ ಫಸ್ಟ್ ಹೇಳ್ಬಿಡ್ತೀನಿ ನಿಮಗೆ. ಅದಾದಮೇಲೆ ಈತನ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ಳಬಹುದು ಅನ್ನೋದ್ರ ಬಗ್ಗೆ ಮಾತಾಡೋಣ.
Representation of People's Act nineteen fifty ಅದರ ಸೆಕ್ಷನ್ ಇಪ್ಪತ್ತೊಂದರ ಪ್ರಕಾರ ಚುನಾವಣಾ ಆಯೋಗ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಪ್ರಕಾರ ಚುನಾವಣೆಗಳನ್ನು ದೇಶದಲ್ಲಿ ನಡೆಸುವಂಥ ಸಂಪೂರ್ಣ ಅಧಿಕಾರವನ್ನು ಹೊಂದಿದೆ. ಇನ್ನೊಂದು ಸಲ ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ. Representation of People's Act nineteen fifty section twenty one sub section one bar A ಇದೇನು ಹೇಳುತ್ತೆ ಅಂದರೆ, ಚುನಾವಣೆಗೆ ಮುಂಚೆ ಚುನಾವಣೆಯನ್ನು ನಡೆಸತ್ತೆ, ಚುನಾವಣೆಯನ್ನು ನಡೆಸಬೇಕು. ಚುನಾವಣೆ ನಡೆಸುವುದಕ್ಕಿಂತ ಮುಂಚೆ ಮತದಾರರ ಪಟ್ಟಿಯನ್ನು ಪಾರದರ್ಶಕವಾಗಿ ತಯಾರಿಸಿಕೊಳ್ಳಬೇಕು, ಸಿದ್ಧಪಡಿಸಿಕೊಳ್ಳಬೇಕು. ಆ ಅಧಿಕಾರವನ್ನು ಚುನಾವಣಾ ಆಯೋಗಕ್ಕೆ ಸಂವಿಧಾನ ನೀಡಿದೆ. ಹಾಗಾದರೆ ಮತದಾರರ ಪಟ್ಟಿಯನ್ನು ಹೇಗೆ ತಯಾರು ಮಾಡ್ತೀರಿ? ಮೊದಲನೇದಾಗಿ ಆತನಿಗೆ ಹದಿನೆಂಟು ವರ್ಷ ಆಗಿರಬೇಕು, ಆತ ಅಥವಾ ಅವಳು. ಎರಡನೇದಾಗಿ ಭಾರತದ ನಾಗರಿಕ ಆಗಿರಲೇಬೇಕು, ಇದು ಪ್ರಮುಖವಾದ ಮಾನದಂಡ. ಮತ್ತು ಆ ಸ್ಥಳೀಯ ವ್ಯಕ್ತಿ ಆಗಿರಬೇಕು, ಅದೆಲ್ಲ ಮುಂದೆ ಹೇಳ್ತೇನೆ. ಇದು ಇರುವಂಥ ವ್ಯವಸ್ಥೆ. ಈಗ ರಾಹುಲ್ ಗಾಂಧಿ ಮಾಡ್ತಾ ಇರೋದೇನು, ನೇರವಾಗಿ ಚೋರ್ ಹೈ ಚೋರ್ ಹೈ ಚೋರ್ ಹೈ ಅಂತ ಚುನಾವಣಾ ಆಯೋಗವನ್ನು ಹಳಿತಾ ಇದ್ದಾರೆ. ನಿನ್ನೆ ಕೂಡ ಅದೇ ಮಾತನ್ನು ಅವ್ರು ಹೇಳಿದರು. ಚುನಾವಣಾ ಆಯೋಗ ಏ ಚೋರಿ ಕರ್ರೆ ಎಲ್ಲೋ ಚೋರಿ ಕರ್ರೆ, ಕಳ್ತನ ಮಾಡ್ತಾ ಇದ್ದಾರೆ. ಏನು ಕಳ್ತನ ಮಾಡ್ತಾ ಇದ್ದಾರೆ ಅವ್ರಿಗೆ ಸ್ಪಷ್ಟವಾಗಿ ಹೇಳಲಿಕ್ಕಾಗ್ತಾ ಇಲ್ಲ. ಎರಡನೇದ್ದು ಅವ್ರು ಹೇಳ್ತಾ ಇರೋದೇನು, ನನ್ನ ಹತ್ರ ದಾಖಲಾತಿ ಇದೆ ಅಂತ ಹೇಳ್ತಾರೆ. ನೋಡಿ, ಯಾವುದೇ ಒಂದು ಚುನಾವಣೆ ನಡೆದ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಗೆಲ್ತಾನೆ, ಇನ್ನೊಬ್ಬ ವ್ಯಕ್ತಿ ಸೋಲ್ತಾನೆ. ಸೋತ ವ್ಯಕ್ತಿಗೆ ಚುನಾವಣೆಯಲ್ಲಿ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಏನಾದರೂ ಲೋಪವಿದೆ ಅನಿಸಿದರೆ ಅಥವಾ ಸರ್ಕಾರದ ಮಧ್ಯಸ್ಥಿಕೆಯಲ್ಲಿ ಏನಾದರೂ ಅವ್ಯವಹಾರ ನಡೆದಿದೆ ಅಂತ ಅನಿಸಿದರೆ, ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಅನಿಸಿದರೆ ತಕ್ಷಣದಲ್ಲಿ ಅವರು ಕೋರ್ಟ್ಗೆ ಹೋಗಲಿಕ್ಕೆ ಅವಕಾಶ ಇದೆ. ಒಂಬತ್ತು ಪ್ರಕರಣಗಳು ಕೋರ್ಟ್ನಲ್ಲಿದ್ದಾವೆ. ಅದರಲ್ಲಿ ಒಂದೇ ಒಂದು ಪ್ರಕರಣ ಕಾಂಗ್ರೆಸ್ನವ್ರದ್ದಿಲ್ಲ. ಸ್ವತಃ ಇಂದಿರಾ ಗಾಂಧಿಯ ವಿರುದ್ಧ ಅವತ್ತು ರಾಜನಾರಾಯಣ್ ಕೋರ್ಟ್ಗೆ ಹೋಗಿದ್ದರಿಂದಾಗಿ ಇಂದಿರಾ ಗಾಂಧಿ ತಮ್ಮ ಸ್ಥಾನವನ್ನು ಕಳ್ಕೋಬೇಕಾಯಿತು, ಸಂಸತ್ ಸದಸ್ಯತ್ವ ಸ್ಥಾನವನ್ನು ಕಳ್ಕೋಬೇಕಾಯಿತು. ಮುಂದೆ ಆಕೆ ಕೈಗೆ ನಿಭಾಯಿಸಲಿಕ್ಕಾಗಲಾರದೆ ತುರ್ತು ಪರಿಸ್ಥಿತಿಯನ್ನು ಹೇರೋ ಪ್ರಸಂಗ ಬಂತು. ರಾಹುಲ್ ಗಾಂಧಿಗೆ ಈಗ ಚುನಾವಣಾ ವ್ಯವಸ್ಥೆಯಲ್ಲಿ ಲೋಪ ಇದೆ ಅನಿಸಿದರೆ, ಮತದಾರರ ಪಟ್ಟಿ ಸರಿ ಇಲ್ಲ ಅನಿಸಿದರೆ ಆತ ಕೋರ್ಟ್ಗೆ ಹೋಗಲಿಕ್ಕೆ ಎಲ್ಲ ರೀತಿಯದಾದಂಥ ಅವಕಾಶ ಇದ್ದೇ ಇದೆ. ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಇದರ ಮೊಕದ್ದಮೆ ಇದೆ. ಇಪ್ಪತ್ತೆಂಟನೇ ತಾರೀಕು ಇದರ ವಿಚಾರಣೆಯ ಅಂತಿಮ ಹಂತಕ್ಕೆ ಬರ್ತದೆ. ಈಗಾಗಲೇ ಅದಕ್ಕೆ ತಡೆಯಾಜ್ಞೆಯನ್ನು ಕೋರಲಾಗಿತ್ತು, ತಡೆಯಾಜ್ಞೆಯನ್ನು ಕೊಡಲಿಲ್ಲ, ಅವಸರವಸರವಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಲಾಯಿತು. ಬಟ್ ಈ ಸೆಕ್ಷನ್ ಟ್ವೆಂಟಿ ಒನ್ ಹೇಳುವ ಪ್ರಕಾರ ಚುನಾವಣೆಗೆ ಮುಂಚೆ ಮತದಾರರ ಪಟ್ಟಿಯ ಪರಿಷ್ಕರಣೆ ಆಗಬೇಕು. ಇಷ್ಟು ದಿವಸ ವ್ಯವಸ್ಥೆ ಹೇಗಿತ್ತು? ಇಷ್ಟು ದಿವಸ ವ್ಯವಸ್ಥೆ ಹೇಗಿತ್ತು ಅಂತಂದರೆ, ಒಂದು ಕಾಟಾಚಾರಕ್ಕೆ ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡೋರು, ಒಂದಷ್ಟು ಹೆಸರುಗಳನ್ನ ಸೇರಿಸೋರು, ಒಂದಷ್ಟು ಹೆಸರುಗಳನ್ನು ಬಿಟ್ಬಿಡೋರು, ಒಂದಷ್ಟು ಜನ ತೀರ್ಕೊಂಡಿದ್ದಾರೆ ಅಂತ ಗೊತ್ತಾದ್ಮೇಲೆ ತೆಗೆದುಹಾಕೋರು, ಯಾರು ಹೊಸದಾಗಿ ಒಂದು ಪೇಪರಲ್ಲಿ ನೋಟಿಫಿಕೇಷನ್ ಬರೋದು, ಯಾರಾದರೂ ಇಷ್ಟನೇ ತಾರೀಕಿಂದ ಇಷ್ಟನೇ ತಾರೀಕುವರೆಗೂ ಹೊಸದಾಗಿ ಮತದಾರರ ಪಟ್ಟಿಯಲ್ಲಿ ಹೆಸರು ಸೇರಿಸೋರಿದ್ರೆ ಇಂಥ ಕೇಂದ್ರದಲ್ಲಿ ಬಂದು ನಿಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಿ ಅಂತ ಹೇಳೋರು. ಯಾರಿಗೆ ಆಸಕ್ತಿ ಇದೆ ಹೋಗಿ ನೋಂದಾಯಿಸೋರು, ಯಾರು ಬೇಡ ಅಂತ ಹೇಳೋರು ಬಿಟ್ಟು ಹೋಗೋರು. ಭಾಳಷ್ಟು ಸಲ ಹಂಗೂ ಆಗಿರುವಂಥ ಸಾಧ್ಯತೆ. ಇನ್ನು ಒಂದಿಷ್ಟು ಹೆಸರುಗಳು ಬಿಟ್ಟು ಹೋಗಿದ್ದಾವೆ ಅನ್ನುವಂಥ ಆರೋಪ ಇರೋದು. ಚುನಾವಣೆ ದಿವಸ, ಮತದಾನ ದಿವಸ ನನ್ನ ಹೆಸರೇ ಇಲ್ಲ ಮತದಾರರ ಪಟ್ಟಿಯಲ್ಲಿ ಅಂತ ಒಂದಷ್ಟು ಹೆಸರುಗಳು ಬ ಒಂದಷ್ಟು ಲೋಪಗಳು ಬರೋವು. ಅದು ಮಾಸಾಗಿರ್ತಿರಲಿಲ್ಲ. ಅಂದರೆ ಒಂದು ಎರಡು ಸಾವಿರ ಜನ, ಐದು ಸಾವಿರ ಜನ, ಮೂರು ಸಾವಿರ ಜನ ಹಿಂಗೆ ನಮ್ಮ ಹೆಸರುಗಳೇ ಇಲ್ಲ, ಹಾಗೆಲ್ಲ ಆಗಿದ್ದು ಸಾಧ್ಯತೆಗಳು ತುಂಬ ಕಡಿಮೆ. ಇಷ್ಟೆಲ್ಲ ಇದ್ದಾಗ ಈ ರೀತಿ ವ್ಯವಸ್ಥೆಯಿಂದ ಚುನಾವಣಾ ಪ್ರಕ್ರಿಯೆ ಪಾರದರ್ಶಕವಾಗಿಲ್ಲ, ಮತದಾರರ ಪಟ್ಟಿಯಲ್ಲಿ ಲೋಪಗಳಿದೆ ಅಂತ ಚುನಾವಣಾ ಆಯೋಗಕ್ಕೆ ಅನಿಸಿದ ಸಂದರ್ಭದಲ್ಲಿ ಎರಡು ದಶಕಗಳ ನಂತರ ಇದೊಂದು ಸ್ಪಷ್ಟವಾದಂಥ ಸಿದ್ಧ ಪಟ್ಟಿಯನ್ನು ಮಾಡೋಣ ಅಂಥೇಳಿ ಈ ಬಾರಿ ದೇಶಾದ್ಯಂತ ಇದನ್ನು ಮಾಡುವ ಪ್ರಕ್ರಿಯೆ ನಡೆದಿದೆ. ನಿಮಗೆ ಗೊತ್ತಿರುವಂಥ ವಿಚಾರ. ಬಿಹಾರದ್ದಾಗಿದೆ, ಈಗ ಉಳಿದ ರಾಜ್ಯಗಳನ್ನು ಮಾಡಲಾಗ್ತಾ ಇದೆ. ಈ ರಾಜಕೀಯ ಪಕ್ಷದ ಒಂದು ವ್ಯವಸ್ಥೆ ಇರುತ್ತೆ. ಆ ಪಕ್ಷದ ವ್ಯವಸ್ಥೆ ಏನಪ್ಪ ಅಂತಂದರೆ ತನಗೆ ಬೇಕಾದಂಥ ಒಂದಷ್ಟು ಜನರದು ವೋಟರ್ ಲಿಸ್ಟ್ನಲ್ಲಿ ಹೆಸರು ಸೇರಿಸುವಂಥ ಈ ಕಾರ್ಪೊರೇಟರ್ಗಳಿರ್ತಾರೆ. ಈಗ ದಿಲ್ಲಿನಲ್ಲಿದೆ ಅಂತ ತಿಳ್ಕೊಳ್ಳಿ. ದಿಲ್ಲಿನಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಜನ ಬರ್ತಾರೆ. ಬಿಹಾರದಿಂದ ಬರ್ತಾರೆ, ಬಂಗಾಲದಿಂದ ಬರ್ತಾರೆ, ಅಸ್ಸಾಂದಿಂದ ಬರ್ತಾರೆ, ಎಲ್ಲ ರಾಜ್ಯಗಳಿಂದ ಬರ್ತಾರೆ. ಮೆಟ್ರೋಪಾಲಿಟನ್ ಸಿಟಿಯಲ್ಲಂತೂ ಭಾಳ ಸ್ವಾಭಾವಿಕವಾಗಿ ನಡೆಯುವಂಥ ಪ್ರಕ್ರಿಯೆ. ಆತ ಬಂದ ತಕ್ಷಣ ತನ್ನ ಊರಿಂದ ಒಂದಷ್ಟು ದಾಖಲಾತಿಗಳನ್ನ ಹಿಡ್ಕೊಂಡ್ಬರ್ತಾನೆ. ದಾಖಲಾತಿಗಳನ್ನ ಹಿಡ್ಕೊಂಡ್ಬರ್ತಾನೆ, ಒಂದಷ್ಟು ದುಡ್ಡಂತ ದುಡ್ಡಿದ್ರೆ ದುಡ್ಡು ತರ್ತಾನೆ. ಬಂದ ತಕ್ಷಣ ಇಲ್ಲೊಂದು ಬ್ಯಾಂಕ್ ಅಕೌಂಟ್ ಮಾಡಬೇಕು ಅಂತಾನೆ. ಬ್ಯಾಂಕ್ ಅಕೌಂಟ್ ಮಾಡಬೇಕು ಅಂದಾಗ ಅಲ್ಲಿ ಒಬ್ಬ ಯಾರು ಅಲ್ಲಿ ನಾಯಕ ಅಂತ ಅನ್ಸ್ಕೊಂಡಿರ್ತಾನೆ, ಲೀಡರ್ ಅನ್ಸ್ಕೊಂಡಿರ್ತಾನೆ, ಆತನನ್ನು ಹಿಡಿಯಲಾಗತ್ತೆ. ಇವ್ರು ಗೊತ್ತಿರೋರ್ರಿ ಬ್ಯಾಂಕ್ ಅಕೌಂಟ್ ಮಾಡಿಕೊಡಿ ಅಂತ ಮಾಡಿಸ್ತಾರೆ. ಅಷ್ಟು ಸುಲಭವಾಗಿ ಈಗ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಆಧಾರ್ ಕಾರ್ಡ್ ಎಲ್ಲ ಕೇಳ್ತಾ ಇದ್ದಾರೆ. ಬಟ್ ಬ್ಯಾಂಕ್ ಅಕೌಂಟನ್ನು ಹೇಗೋ ಪರಿಚಿತರು ಒಂದು ಸಹಿ ಹಾಕಿ ಅಕೌಂಟ್ ಮಾಡ್ತಾರೆ. ಅದಕ್ಕೂ ಅದೇ ವ್ಯಕ್ತಿ ಆಧಾರ್ ಕಾರ್ಡ್ ಮಾಡಿಸ್ಕೊಡ್ತಾನೆ, ಅದೇ ವ್ಯಕ್ತಿ ರೇಷನ್ ಕಾರ್ಡ್ ಮಾಡಿಸ್ಕೊಡ್ತಾನೆ, ಅದೇ ವ್ಯಕ್ತಿ ಈತನಿಗೆ ಜುಗ್ಗಿ ಝೋಪಡಿಯಲ್ಲಿ ಇರ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾನೆ. ಈ ಥರದ ಜನ ಸಾವಿರಾರು ಜನ ಇರ್ತಾರೆ. ಈ ವೋಟ್ ಬ್ಯಾಂಕ್ಗಳಾಗಿ ತಮ್ಮನ್ನು ಇಟ್ಕೊಂಡಿರ್ತಾರೆ. ಇದು ಬಿಹಾರದ ಜನ, ಬಂಗಾಲದ ಜನ ಆದ್ರೆ ಪರವಾಗಿಲ್ಲ, ಇದು ಬಿಹಾರದ ಜನ ಬಂಗಾಲದ ಜನ ಆದ್ರೆ ಪರವಾಗಿಲ್ಲ, ಅಲ್ಲಿ ಹೆಸರು ತೆಗೆಸಿ ಇಲ್ಲಿ ಉಳ್ಕೊಂಡಿದ್ರು ಓಕೆ. ಪಶ್ಚಿಮ ಬಂಗಾಲದಿಂದ ಬಂದವನು ಇದೇ ಕೆಲಸ ಮಾಡ್ತಾನೆ, ನೇಪಾಳದಿಂದ ಬಂದವನು ಇದೇ ಕೆಲಸ ಮಾಡ್ತಾನೆ, ಆಮೇಲೆ ರೋಹಿಂಗ್ಯಾಗಳು ಅದೇ ಕೆಲಸ ಮಾಡ್ತಾರೆ, ಮೈನ್ಮಾರ್ದಿಂದ ಬಂದವರು ಅದೇ ಕೆಲಸ ಮಾಡ್ತಾರೆ. ಇದು ಎಷ್ಟು ವ್ಯಾಪಕವಾಗಿ ಹರಡಿಬಿಟ್ಟಿದೆ ಅಂದರೆ, ಇವರು ಕೇವಲ ಒಂದು ರಾಜ್ಯ ಅಥವಾ ಸೀಮಾಂತ ರಾಜ್ಯಗಳು ಯಾವ ದೇಶದ ಗಡಿಯಲ್ಲಿದ್ದಾವಲ್ಲ ಆ ರಾಜ್ಯಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಈಗ ಅವರು ಮಡಿಕೇರಿ, ಚಿಕ್ಕಮಗಳೂರು, ಕೊಡಗಿನ ಎಲ್ಲ ಪ್ರದೇಶ, ಹೋಟೆಲ್ಗಳಲ್ಲಿ ಎಲ್ಲ ಕಡೆ ಆಕ್ಯುಪೈ ಮಾಡಿಬಿಡ್ತಾರೆ. ಅದನ್ನು ಶುದ್ಧೀಕರಿಸುವ ಕೆಲಸ ನಡೀತಾ ಇದೆ. ಅದಕ್ಕೆ ಈತ ಪ್ರಶ್ನೆ ಇರೋದೇನು ಈಗ, ಹಾಗಾದರೆ ಚುನಾವಣಾ ಆಯೋಗ ಅಸಹಾಯಕನ? ಹೀಗೆಲ್ಲ ಬೈದರೂ ಕೂಡ ಅದು ಸಹಿಸ್ಕೊಂಡು ಸುಮ್ಮನಿರುತ್ತಾ? ನಿನ್ನೆ ಜ್ಞಾನೇಶ್ ಕುಮಾರ್ ಒಂದು ಪ್ರಶ್ನೆಯನ್ನು ಕೇಳಿದ್ರು ಚೀಫ್ ಎಲೆಕ್ಷನ್ ಕಮಿಷನರ್, ಏನಂತ? ಹಾಗಾದರೆ ಸತ್ತವ್ರಿಗೆಲ್ಲ ನಾವು ವೋಟಿಂಗ್ ರೈಟ್ಸನ್ನು ಕೊಡಬೇಕಾ? ಊರನ್ನೇ ಬಿಟ್ಟು ಹೋಗಿ ಇಪ್ಪತ್ತಿಪ್ಪತ್ತೈದು ವರ್ಷ ಆಗಿರ್ತಾರಲ್ಲ, ಅವ್ರಿಗೂ ಈ ರೀತಿಯಾದಂಥ ಅವಕಾಶವನ್ನು ಕಲ್ಪಿಸಿ ಕೊಡಬೇಕಾ? ಎರಡು ಕಡೆ ವೋಟರ್ ಲಿಸ್ಟಲ್ಲಿ ಹೆಸರಿದ್ದವ್ರು ಕೊಡಬೇಕಾ? ದಾಖಲೆಗಳನ್ನೇ ತರಲಾರ್ದವ್ರಿಗೆ ವೋಟಿಂಗ್ ರೈಟ್ಸ್ ಕೊಡಬೇಕಾ? ಈ ರೀತಿ ಪ್ರಶ್ನೆಗಳನ್ನು ಸ್ಪಷ್ಟವಾಗಿ ಜ್ಞಾನೇಶ್ ಕುಮಾರ್ ಕೇಳಿದರು. ಮೊದಲ ಬಾರಿ ಕೇಳಿದವರು. ಇಲ್ಲಿವರೆಗೂ ಅವ್ರು ಯಾವುದೇ ರೀತಿಯಾದಂಥ ಕೌಂಟರ್ ಕೊಡುವಂಥ ಪ್ರಯತ್ನ ಮಾಡಲಿಲ್ಲ. NarendraModi ಅವ್ರದ್ದು ಒಂದು ಪಾಲಿಸಿ ಇದೆ. ಆ ಪಾಲಿಸಿ ಏನಪ್ಪ ಅಂದರೆ ಸಹನೆಯ ಪರಾಕಾಷ್ಠೆ. ಅವರು ಅವರಷ್ಟು ಸಹನೆ ಬೇರೆ ಯಾರಿಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ, ನಾನು ನೋಡಿದ ಹಾಗೆ. ನೋಡಿ, ಮೊನ್ನೆ ಜಗದೀಪ್ ಧನ್ಕಡನ್ನ ಏಕಾಏಕಿ ಕೆಳಗಡೆ ಇಳಿಸಿದರು. ಜಗದೀಪ್ ಧನ್ಕಡ್ ಇಷ್ಟೆಲ್ಲ ತಾಪತ್ರಯ ಉಂಟು ಮಾಡಿದ್ರು ಅಂತ ಯಾರಿಗಾದರೂ ಈ ದೇಶದಲ್ಲಿ ಗೊತ್ತಿತ್ತಾ? ಎಲ್ಲಿಯಾದರೂ ಸರ್ಕಾರ ಅವರ ಜೊತೆ ಸಂಘರ್ಷವನ್ನು ಮಾಡಿಕೊಂಡಂಥ ಲವಲೇಶವಾದರೂ ನಿಮಗೆ ಅನುಮಾನ ಎಲ್ಲಿಯಾದರೂ ಮೂಡಿದೆಯಾ? ಯಾವತ್ತಾದರೂ ಕೂಡ ಒಂದು ಹೇಳಿಕೆಯನ್ನು ಸರ್ಕಾರದ ಪರವಾಗಿ ಇರುವಂಥ ಯಾವುದಾದ್ರೂ ವ್ಯಕ್ತಿ, ಸಚಿವ, ಸಂಸತ್ ಸದಸ್ಯ, ಕಿರಣ್ ರಿಜಿಜು ಯಾರಾದರೂ ಅವ್ರ ಬಗ್ಗೆ ಕೊಟ್ಟಿದ್ದಾರಾ? ಅಸಮಾಧಾನ ವ್ಯಕ್ತಪಡಿಸಿದಾರಾ? ಎಲ್ಲಿಯೂ ಕೂಡ ಅದರ ಬಗ್ಗೆ ಒಂದೇ ಒಂದು ಶಬ್ದ, ಚಕಾರ ಶಬ್ದ ನೀವು ಕೇಳಿಲ್ಲ. ಇದ್ದಕ್ಕಿದ್ದ ಹಾಗೆ ಅವರಿಂದ ರಾಜೀನಾಮೆ ಕೊಡಿಸಲಾಯಿತು. ರಾಜೀನಾಮೆ ಕೊಡಿಸಿದಾಗ ಕೂಡ ನಮ್ಮಂಥವ್ರಿಗೂ ಕೂಡ ಆಘಾತ ಆಯಿತು. ಯಾರು ಪ್ರತಿನಿತ್ಯ ಇದರ ಬಗ್ಗೆ ವಿಡಿಯೋಗಳನ್ನು ಮಾಡ್ತೀವಿ, ಅನಾಲಿಸಿಸ್ ಮಾಡ್ತೀವಿ, ಸ್ಟಡಿ ಮಾಡ್ತಾ ಇರ್ತೀವಿ, ಅದ್ರ ಬಗ್ಗೆಯೇ ಗಮನ ಹರಿಸ್ಕೊಂಡು ಇಪ್ಪತ್ನಾಲ್ಕು ಗಂಟೆ ಅದನ್ನೇ ಮಾಡ್ತಾ ಇರ್ತೀವಿ. ನಮಗೇ ಅನುಮಾನ ಮೂಡಲಾರದ ರೀತಿಯಲ್ಲಿ ನಡೆದಂಥ ಬೆಳವಣಿಗೆ ಅದು. ಅದಾದಮೇಲೆ ಒಂದೊಂದೇ ಗೊತ್ತಾಗತ್ತೆ, ಈ ಮನುಷ್ಯ ಕೇವಲ ರಾಷ್ಟ್ರಪತಿ ಮತ್ತು ಪ್ರಧಾನಿ ಫೋಟೋ ಯಾಕೆ ಹಾಕ್ತೀರಾ ದೇಶಾದ್ಯಂತ ಇರುವ ಸರ್ಕಾರಿ ಕಚೇರಿಗಳಲ್ಲಿ, ಮಧ್ಯೆ ನಂದು ಫೋಟೋ ಸೇರಿಸಿ ಅಂತಾರೆ. ಆಮೇಲೆ ಯಾವುದೋ ವಿದೇಶಾಂಗ ಸ ಉಪರಾಷ್ಟ್ರಪತಿ, ಬೇರೆ ಅಮೆರಿಕೆ ಉಪರಾಷ್ಟ್ರಪತಿ ಬಂದ ಸಂದರ್ಭದಲ್ಲಿ ನನ್ನ ಯಾಕೆ ನನ್ನ ಜೊತೆ ಮಾತುಕತೆ ಯಾಕೆ ನಡೆಸಲಿಲ್ಲ, ನನಗೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು ಅಂತ ಕೇಳ್ತಾರೆ. ನ ಪ್ರ ಪ್ರಧಾನಿ NarendraModi ಅವ್ರಿಗೆ ಇರುವಂಥ ವಿದೇಶದ ಪ್ರವಾಸದ ಅವಕಾಶ ನನಗೆ ಯಾಕಿಲ್ಲ ಅಂತ ಕೇಳ್ತಾರೆ. ಅವ್ರಿಗಿರುವಂಥ ಕಾರ್ಗಳು, ವಾಹನಗಳು ನನಗೆ ಯಾಕೆ ಕೊಡೋದಿಲ್ಲ, ಪ್ರೋಟೋಕಾಲ್ ನನಗೆ ಯಾಕಿಲ್ಲ ಅಂತ ಕೇಳ್ತಾರೆ. ಇದೆಲ್ಲ ಇದ್ದು ಬಿಡಲಿ, ಸರ್ಕಾರದ ವಿರುದ್ಧವಾಗಿ ಆಡ ವಿರೋಧ ಪಕ್ಷದ ಜೊತೆ ಕೈ ಸೇರಿಸಿ ಸರ್ಕಾರವನ್ನೇ ಅಸ್ಥಿರಗೊಳಿಸುವಂಥ ದೊಡ್ಡ ಸಂಚು ಮಾಡ್ತಾರೆ ಅಂತ ಯಾರಿಗಾದರೂ ಕಲ್ಪನೆ ಇತ್ತಾ? ಆದರೆ NarendraModi ಇದೆಲ್ಲವನ್ನೂ ಗಮನಿಸಿ ಕಟ್ಟ ಕಡೆಯದಾಗಿ ಅವರಿಗೆ ವಾಕ್ ಹೊರಟೋಗಿ ನೀನು ಔಟ್ ಅಂತ ಹೇಳಿ ಕಳಿಸ್ತಾರೆ. ಆತ ಕೂಡ ನಿರೀಕ್ಷೆ ಮಾಡೋದಿಲ್ಲ ಈ ರೀತಿಯಾದಂಥ ಏಟು ನನಗೆ ಬೀಳುತ್ತೆ ಅಂತ ಅವ್ರು ಕೂಡ ನಿರೀಕ್ಷೆ ಮಾಡೋಲ್ಲ. ನಾನು ಯಾಕೆ ಇಷ್ಟೆಲ್ಲ ಹಿನ್ನೆಲೆ ಹೇಳಿದೆ ಅಂದರೆ, ಚುನಾವಣಾ ಆಯೋಗದ ಮೇಲೆ ಈ ರೀತಿ ದಾಳಿ ಮಾಡುವುದನ್ನು ನೋಡಿಕೊಂಡು NarendraModi ಸುಮ್ಮನೆ ಕೂಡಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಭಾರತ ಸರ್ಕಾರದ ಅಡಿಯಲ್ಲಿ ಬರುವ ಈ ಎಲ್ಲ ಸ್ವಾಯತ್ತ ಸಂಸ್ಥೆಗಳೇನಿದ್ದಾವೆ ಅವು ಸರಿಯಾಗಿ ಕಾರ್ಯನಿರ್ವಹಿಸದೆ ಹೋದರೆ ಪ್ರಧಾನಮಂತ್ರಿಯ ಅದಕ್ಷತೆ ಆಗಿಬಿಡ್ತದೆ. ಅದು ಅವರ ನಿರ್ವಹಣೆಯಲ್ಲಿ ಕೆಲಸಗಳು ನಡೀತಾ ಇಲ್ಲ ಸ್ವಾಯತ್ತ ಸಂಸ್ಥೆಗಳಿಗೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ ಇರ್ಬೋದು, ಡೈರೆಕ್ಟರೇಟ್ ಇರ್ಬೋದು, ಅಥವಾ ಸಿ ಬಿ ಐ ಇರಬಹುದು, ಯಾವುದೇ ಸಂಸ್ಥೆ, ಚುನಾವಣಾ ಆಯೋಗ ಇರ್ಬೋದು, ಅವೆಲ್ಲ ಸುರಳಿತವಾಗಿ ಕೆಲಸ ನಡೀಬೇಕು. ಒಬ್ಬೊಬ್ಬ ವ್ಯಕ್ತಿಯ ನಾಯಕತ್ವದಲ್ಲಿ ನಡೆದಾಗ ಆತ ಮಧ್ಯಪ್ರವೇಶ ಮಾಡೋ ಅಗತ್ಯ ಇಲ್ಲ. ಆದರೆ ವ್ಯವಸ್ಥೆ ಸರಿಯಾಗಿ ನಡೀತಾ ಇದೆ, ದೇಶ ಸರಿಯಾಗಿ ನಡೀತಾ ಇದೆ ಅಂತ ಅರ್ಥ. ದೇಶ ಸುಭದ್ರವಾಗಿದೆ ಅಂತ ನಾವು ಯಾವಾಗ ಅನ್ಕೋತೀವಿ? ಯಾವಾಗ ಅನ್ಕೋತೀವಿ ಅಂದರೆ ಇಲ್ಲಿರುವಂಥ ವ್ಯವಸ್ಥೆಯಲ್ಲಿ ಇರುವ ನಾಯಕ ಗಟ್ಟಿ ಈತ ಗಟ್ಟಿಯಾಗಿ ಮುನ್ನಡ್ಸ್ಕೊಂಡು ಹೋಗುವಂಥ ತಾಕತ್ವಾರಿದ್ದಾರೆ, ಅವ್ರು ನಡ್ಸ್ಕೊಂಡು ಹೋಗ್ತಾರೆ ಅಂತ ಅನಿಸಿದಾಗ, ಆರ್ಥಿಕತೆ ಗಟ್ಟಿ ಇದ್ದಾಗ, ದೇಶದ ವ್ಯವಸ್ಥೆ ಲಾ ಆ್ಯಂಡ್ ಆರ್ಡರ್ ಸರಿ ಇದ್ದಾಗ ಆ ದೇಶವನ್ನು ಹಾಗೆ ಕರೆಯಲಾಗತ್ತೆ. ಹಾಗಾದರೆ ಚುನಾವಣಾ ಆಯೋಗಕ್ಕಿರುವಂಥ ಅವಕಾಶ ಏನು? ಚುನಾವಣಾ ಆಯೋಗ ಮೊದಲೇದಾಗಿ ಅರ್ಥ ಮಾಡ್ಕೋಬೇಕು. ಚುನಾವಣಾ ಆಯೋಗ ರಾಜಕೀಯ ಪಕ್ಷಗಳ ಅಧಿಕೃತತೆಯನ್ನು, ನೋಂದಾವಣಿಯನ್ನು ಮಾಡಿಕೊಳ್ಳುವ, ನೀನು ಚುನಾವಣೆಗೆ ಸ್ಪರ್ಧಿಸಬಲ್ಲೆ ಅಂತ ಹೇಳುವಂಥ ಸಂಪೂರ್ಣ ಅಧಿಕಾರವನ್ನು ಹೊಂದಿದೆ. ಒಂದು ಪಕ್ಷಕ್ಕೆ ನೀನು ಪಕ್ಷ ಹೌದೋ ಅಲ್ಲೋ ಅಂತ ಹೇಳೋದು ಅದೇ, ನೀನು ಸಂವಿಧಾನಾತ್ಮಕವಾಗಿ ನಿನ್ನ ಪಕ್ಷವನ್ನು ರಚಿಸಿದೆಯೋ ಇಲ್ಲ ಅಂತ ಹೇಳೋದು ಚುನಾವಣಾ ಆಯೋಗವೇ. ಇನ್ನು ಅಭ್ಯರ್ಥಿ ಚುನಾವಣೆ ನಿಲ್ಲುವಾಗ ನೀನು ಈ ಚುನಾವಣೆಗೆ ನಿಲ್ಲಕ್ಕೆ ಯೋಗ್ಯನೋ ಅಲ್ವೋ, ನೀನು ಭಾರತೀಯ ನಾಗರಿಕನೋ ಅಲ್ವೋ, ನಿನಗೆ ಮಾನದಂಡಕ್ಕೆ ಸರಿಯಾಗಿದೆಯಾ, ವಯಸ್ಸಾಗಿದೆಯಾ, ಅಥವಾ ನಿನಗೆ ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಏನು, ಎಷ್ಟು ವರ್ಷ ಜೈಲು ಶಿಕ್ಷೆ ಆಗಿದೆ, ಎಲ್ಲವನ್ನೂ ಪರಿಶೀಲನೆ ಮಾಡೋದು ಚುನಾವಣಾ ಆಯೋಗ. ಹಾಗಂದ ಮೇಲೆ ಚುನಾವಣಾ ಆಯೋಗಕ್ಕೆ ಒಂದು ಪಕ್ಷದ ಅಧಿಕೃತತೆಯನ್ನು ಹೇಳುವಂಥ ಅಧಿಕಾರ ಇದ್ದ ಸಂದರ್ಭದಲ್ಲಿ ನೋಂದಾಯಿಸಿಕೊಳ್ಳುವ, ಅಂಗೀಕೃತಗೊಳಿಸುವಂಥ, ನೋಂದಾಯಿಸಿಕೊಳ್ಳುವಂಥ ಅಧಿಕಾರ ಇದ್ದ ಸಂದರ್ಭದಲ್ಲಿ ಅದನ್ನು ಕಿತ್ತಿ ಹಾಕುವಂಥ, ಅದಕ್ಕೆ ನೋಟಿಸ್ ಕೊಡುವಂಥ, ವಜಾ ಮಾಡುವಂಥ ಅಧಿಕಾರ ಕೂಡ ಇದ್ದೇ ಇರುತ್ತೆ. ನೀವು ಕೊಡ್ತೀರಿ ಅಂದರೆ ತಗೊಳ್ಳೋದು ನಿಮ್ಗೆ ತಾಕತ್ತಿದ್ದೇ ಇರುತ್ತೆ. ಚುನಾವಣಾ ಆಯೋಗ ತಕ್ಷಣದಲ್ಲಿ ರಾಹುಲ್ ಗಾಂಧಿಗೆ ನೋಟಿಸ್ ಇಶ್ಯೂ ಮಾಡ್ಬೋದು. ನೀವು ಈ ರೀತಿಯಾದಾಗಿ ಕಳ್ಳತನ, ಕಳ್ಳ, ಸುಳ್ಳ ಅಂತ ಹೇಳುವ ಮೂಲಕ ಒಂದು ಸ್ವಾಯತ್ತ ಸಂಸ್ಥೆಗೆ ಅವಮಾನ ಮಾಡ್ತಾಯಿದ್ರಿ, ಮಾನಹಾನಿ ಮಾಡ್ತಾಯಿದ್ರಿ, ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗೊಂದಲವನ್ನು ಉಂಟು ಮಾಡ್ತಾಯಿದ್ರಿ. ನಿಮ್ಮ ಪಕ್ಷವನ್ನು ಮತ್ತು ನಿಮ್ಮ ಸದಸ್ಯತ್ವವನ್ನು ಯಾಕೆ ಅಸಿಂಧುಗೊಳಿಸಬಾರದು ಅಂತ ನೋಟಿಸ್ ಜಾರಿ ಮಾಡ್ಬೋದು. ಎರಡನೇದು, ಈಗ ಬಂದಿರುವಂಥ ರಾಹುಲ್ ಗಾಂಧಿ ಬಂದಿರುವಂಥ ಅತಿ ದೊಡ್ಡದಾದಂಥ ಕೂತು, ಯಾವ ಭಾರತ ಸರ್ಕಾರ ಗ್ರೇಟ್ ಬ್ರಿಟನ್ಗೆ ಬ್ರಿಟಿಷ್ ಪ್ರಜೆ ಹೌದಾ ಅಲ್ವಾ ರಾಹುಲ್ ಗಾಂಧಿ ಅವರು ಇದ್ದರೆ ನಮ್ಗೆ ಮಾಹಿತಿಯನ್ನು ಕೊಡಿ ಅಂತ ಕೇಳಿತ್ತು, ಬ್ರಿಟಿಷ್ ಪಾಸ್ಪೋರ್ಟ್ ಇದ್ದರೆ ಅದರ ನಂಬರ್ ಕೊಡಿ ಅಂತ ಕೇಳಿತ್ತು, ಅದರ ಮಾಹಿತಿ ಬಂದಿದೆ ಅಂತ ಆರ್ಗನೈಸರ್ ಅನ್ನುವಂಥ ಪತ್ರಿಕೆ ವರದಿ ಮಾಡಿದೆ.
ಅತ್ಯಂತ ಸಾಕ್ಷ್ಯಾಧಾರ ಸಹಿತ ವರದಿ ಮಾಡಿದೆ. ಅಲಹಾಬಾದ್ ಹೈಕೋರ್ಟ್ ಲಖನೌ ಪೀಠದಲ್ಲಿ ಇದರ ವಿಚಾರಣೆ ನಡೀತಾ ಇದೆ. ಯಾರು ಇದನ್ನು ವಕಾಲತ್ತು ಹಾಕಿದ್ರು ಆ ವ್ಯಕ್ತಿ ಮಾಹಿತಿ ಹಕ್ಕಿನ ಪ್ರಕಾರ ಇದರ ಮಾಹಿತಿಯನ್ನು ತಗೋತಾ ಇದ್ದಾರೆ. ಆವಾಗ ಸ್ವತಃ ರಾಹುಲ್ ಗಾಂಧಿ ತಮ್ಮ ಸದಸ್ಯತ್ವವನ್ನು ಕಳ್ಕೊಳ್ಳೋದಷ್ಟೇ ಅಲ್ಲ, ಭಾರತದ ನಾಗರಿಕತೆಯನ್ನು ಕಳ್ಕೊತಾರೆ. ಅವರ ಇಷ್ಟೂ ಕೇಸ್ಗಳು, ಇನ್ನಷ್ಟು ಕೇಸುಗಳು ಅದರ ಜೊತೆ ಸೇರ್ಕೋತವೆ. ಎರಡನೇದಾಗಿ ಸುಪ್ರೀಂ ಕೋರ್ಟ್ ಒಂದು ಮಾತು ಹೇಳ್ತು, ಎಲೆಕ್ಷನ್ ಕಮಿಷನ್ ಕೆಲಸ ವೋಟರ್ I D ಕೊಡೋದೇ ವಿನ ನಾಗರಿಕತೆಯನ್ನು ಪ್ರಶ್ನೆ ಮಾಡೋದಲ್ಲ ಅಂತೇಳಿ. ಎಂಥ ವೈರುಧ್ಯದ ಹೇಳಿಕೆ ಅಂತಂದರೆ, ಅನುಚ್ಛೇದ ಎಂಬತ್ನಾಲ್ಕರ ಪ್ರಕಾರ ಕ್ಲಾಸ್ ಎ ಪ್ರಕಾರ ಚುನಾವಣಾ ಆಯೋಗ ವ್ಯಕ್ತಿ ಭಾರತೀಯ ನಾಗರಿಕ ಹೌದು ಅಲ್ಲ ಅಂತ ನೋಡಿ ಆತನಿಗೆ ಮತದಾರರ ಮತದಾರ ಅಂಥೇಳಿ ಅಧಿಕೃತಗೊಳಿಸುವಂಥ ಅಧಿಕಾರ ಇದೆ, ಹಕ್ಕಿದೆ. ಹಾಗಿರುವಾಗ ಸುಪ್ರೀಂ ಕೋರ್ಟ್ ಈ ರೀತಿ ಹೆಂಗೆ ಹೇಳುತ್ತೆ ಅನ್ನೋದು ನನ್ನ ಪ್ರಶ್ನೆ. ಈಗ ಯಾವ ರಾಹುಲ್ ಗಾಂಧಿ ಮತ್ತು ವಿಪಕ್ಷದವರು ಇಡೀ ದೇಶಾದ್ಯಂತ ಏನು ಗಲಾಟೆ ಮಾಡ್ತಾ ಇದ್ದಾರಲ್ಲ, ಇದಕ್ಕೊಂದು ಭಾಳ ಗಂಭೀರವಾದಂಥ ತಾರ್ಕಿಕ ಅಂತ್ಯ ಆಗುವ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಏಕೆಂದರೆ ಈಗ ತಾನೇ ಬಿಹಾರದ ಶುರುವಾಗಿದೆ, ಇನ್ನೂ ಹಲವು ರಾಜ್ಯಗಳಲ್ಲಿ ಆಗಬೇಕು. ಇವ್ರ್ಯಾರು ಸುಮ್ಮನೆ ಕೂಡೋರಲ್ಲ, ಇವ್ರಿಗೆ ಯಾರಿಗೂ ಕಾನೂನಿನ ಜ್ಞಾನ ಇಲ್ಲ, ಇವರೆಲ್ಲ ಹುಂಬುಗುತ್ತಿಗೆ ಗಲಾಟೆ ಮಾಡಬಲ್ಲರೇ ವಿನಃ ಇದರ ಬಗ್ಗೆ ಕೂಲಂಕುಷವಾಗಿ ಅಭ್ಯಾಸ ಅಧ್ಯಯನ ಮಾಡಿ ನಾಳೆ ಆಗಬಹುದಾದಂಥ ಅಪಾಯದ ಮುನ್ಸೂಚನೆಯನ್ನು ಯಾರೂ ಇಟ್ಕೊಂಡಿರೋದಿಲ್ಲ. ಗೂಂಡಾಗಿರಿಯಿಂದ ಈ ರೀತಿಯ ರಾಜಕೀಯವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಈ ಸಂಚಿಕೆ ಹೇಗೆ ಅನಿಸ್ತು ದಯವಿಟ್ಟು ತಿಳಿಸಿ. ನಿಮ್ಮ ಕಮೆಂಟ್ಗಳ ಮೂಲಕ ನನಗೆ ಕೆಲಸ ಮಾಡಲಿಕ್ಕೆ ಮತ್ತಷ್ಟು ಸ್ಫೂರ್ತಿ, ಮಾತಾಡಲಿಕ್ಕೆ ಸ್ಫೂರ್ತಿ, ಜೊತೆಗೆ ಆರ್ಥಿಕವಾಗಿ ನೀವು ಜೊತೆಗೆ ನಿಲ್ತೀರಿ ಅನ್ನುವಂಥ ನಂಬಿಕೆ ನನಗಿದೆ. ಅದು ಬಹಳ ಅಗತ್ಯವಾದಂಥದ್ದು. ತಾವು ಅದನ್ನು ಪದೇ ಪದೇ ನಾನು ಹೇಳಲಿಕ್ಕೆ ನನಗೂ ಮುಜುಗರ, ತಾವು ಅದನ್ನು ಹೇಳಿಸ್ಕೊಳ್ಳುವಂಥ ಜನ ಅಲ್ಲ ಅಂತ ಗೊತ್ತು. ನಮಸ್ಕಾರ.